ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ ನೋಡಿ. ಜಾತಿ ಗಣತಿಗೆ ಸಂಬಂಧಿಸಿದಂತ ಒಂದು ಮೆಗಾ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಾವು ಬೇರೆಯವರಂತೆ ಸುಳ್ಳು ಹೇಳ್ತಿಲ್ಲ, ನಿಮ್ಮ ದಾರಿಯನ್ನ ಕೂಡ ತಪ್ಪಿಸ್ತಿಲ್ಲ. ರಾಜ್ಯದಲ್ಲಿ ತೀವ್ರ ಕುತೂಹಲ ಮತ್ತು ಚರ್ಚೆಗೆ ಕಾರಣವಾಗಿರುವಂತ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಗ್ಯಾರಂಟಿ ನ್ಯೂಸ್ ನಿಮ್ಮ ಮುಂದೆ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ಬಿಚ್ಚಿಡ್ತಾ ಇದೆ. ಜಾತಿ ಗಣತಿಯಲ್ಲಿ ಈಗ ಗ್ಯಾರಂಟಿ ನ್ಯೂಸ್ ಗ್ಯಾರಂಟಿ ಲೆಕ್ಕವನ್ನ ಕೊಡ್ತಾ ಇದೆ. ಅಂದ್ರೆ ಅರ್ಧಂಬರ್ಧ ಲೆಕ್ಕ ಹಾಕಿ ಅವರು ನಂಬರ್ 1 ಅಂತ ನಾವು ಹೇಳ್ತಾ ಇಲ್ಲ. ಅಸಲಿಗೆ ರಾಜ್ಯದಲ್ಲಿ ಮುಸ್ಲಿಮರು ನಂಬರ್ 1 ಜಾತಿ ಅಲ್ಲವೇ ಅಲ್ಲ. ರಾಜ್ಯದಲ್ಲಿ ಮುಸ್ಲಿಂ ನಂಬರ್ 1 ಅಂತ ದಿಕ್ಕನ್ನ ತಪ್ಪಿಸ್ತಿರೋರು ಯಾರು ಹಾಗಾದ್ರೆ? ಹಾಗಿದ್ರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಇರುವಂತ ಜಾತಿ ಯಾವುದು? ಗ್ಯಾರಂಟಿ ನ್ಯೂಸ್ ಜಾತಿ ಗಣತಿಯ ಅಸಲಿಯತ್ತನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದು ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ ನೋಡಿ. ರಾಜ್ಯದಲ್ಲಿ ಬಹಳ ಪ್ರಮುಖವಾಗಿ ನಾವು ನೋಡಬೇಕಾಗಿರುವಂತದ್ದು ಜಾತಿ ಗಣತಿಯಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಈಗಾಗಲೇ ಮುಸ್ಲಿಂ ನಂಬರ್ ಅನ್ನುವಂತ ಅಂಕಿ ಅಂಶಗಳು ನಿಮ್ಮ ಮುಂದೆ ಬಂದಿದೆ. ಆದ್ರೆ ಇದು ಅರ್ಧಂಬರ್ಧ ಇರುವಂತ ಲೆಕ್ಕಾಚಾರಗಳಲ್ಲ. ರಾಜ್ಯದಲ್ಲಿ ಯಾರು ದಾರಿ ತಪ್ಪಿಸ್ತಿದ್ದಾರೆ? ಕರ್ನಾಟಕದಲ್ಲಿ ಮುಸ್ಲಿಂ ನಂಬರ್ 1 ಅನ್ನೋದಾಗಿ ಈಗ ಬಹಿರಂಗ ಆಗಿರುವಂತ ಅಂಕಿ ಅಂಶಗಳು ಸಾರಿ ಸಾರಿ ಹೇಳ್ತಾ ಇದೆ, ಗಮನಿಸ್ತಾ ಇದ್ದೀವಿ ನಾವು. ಆದ್ರೆ ಗ್ಯಾರಂಟಿ ನ್ಯೂಸ್ ಈ ಲೆಕ್ಕಾಚಾರಗಳು ಅಂಕಿ ಅಂಶಗಳು ಏನು ಹೊರಬಂದಿದೆಯಲ್ಲ, ಇದರ ಅಸಲಿಯತ್ತನ್ನ ಅವರು ಇವರು ಅಂತ ನಾವು ಸುಳ್ಳು ಹೇಳಿ ದಾರಿ ತಪ್ಪಿಸ್ತಾ ಇಲ್ಲ. ಬಹಳ ಪ್ರಮುಖವಾಗಿ ರಾಜ್ಯದ ಜನರು ಇದನ್ನ ಗಮನಿಸಲೇಬೇಕು. ಸದ್ಯ ಜಾತಿ ಗಣತಿಯ ಅಂಕಿ ಅಂಶಗಳು ಹೊರಬಂದಿದೆ. ಅದರಲ್ಲಿ ಕರ್ನಾಟಕದಲ್ಲಿ ಮುಸ್ಲಿಂ ನಂಬರ್ 1, ಜನಸಂಖ್ಯೆ ನಂಬರ್ 1 ಇದೆ ಅನ್ನೋದಾಗಿ ಸಾರಿ ಸಾರಿ ಹೇಳ್ತಾ ಇದೆ. ಆದರೆ ಯಾರು ದಾರಿ ತಪ್ಪಿಸ್ತಿದ್ದಾರೆ? ರಾಜ್ಯದಲ್ಲಿ ಏನಾಗ್ತಿದೆ? ಹಾಗಾದ್ರೆ ಕರ್ನಾಟಕದಲ್ಲಿ ಇರುವಂತಹ ಯಾವ ಜಾತಿ ನಂಬರ್ 1 ಸ್ಥಾನದಲ್ಲಿದೆ? ದಾರಿ ತಪ್ಪಿಸ್ಲಿಕ್ಕೆ ಏನಾದ್ರೂ ಪ್ರಯತ್ನ ಮಾಡ್ತಿದ್ದಾರಾ? ಎಸ್, ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀವಿ ಜಾತಿ ರಿಪೋರ್ಟ್ನ ಅಸಲಿಯತ್ತನ್ನ ನಾವು.
ಗಮನಿಸ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್ನ ಅಸಲಿ ಲೆಕ್ಕಾಚಾರವನ್ನ. ರಾಜ್ಯದಲ್ಲಿ ಮುಸ್ಲಿಂ ಸಮುದಾಯ ನಂಬರ್ 1 ಅನ್ನೋದಾಗಿ ಈಗ ಏನು ರಿಪೋರ್ಟ್ಗಳನ್ನ ಅಂಕಿಅಂಶ ನೀಡ್ತಿದ್ದೀರಲ್ಲ, ಅದು ಅಲ್ಲವೇ ಅಲ್ಲ. ರಾಜ್ಯದಲ್ಲಿ ಮುಸ್ಲಿಂ ಸಮುದಾಯ ಅಲ್ಲ ನೋಡಿ, ಅಸಲಿಗೆ ಮುಸ್ಲಿಂ ಸಮುದಾಯ ಜಾತಿಯೇ ಅಲ್ಲ, ಅದೊಂದು ಧರ್ಮ. ನಾವು ಮುಸ್ಲಿಂ ಸಮುದಾಯವನ್ನ ಧರ್ಮ ಅಂತ ಲೆಕ್ಕದಲ್ಲಿ ನೋಡಬೇಕಾ ಅನ್ನುವಂತ ಪ್ರಶ್ನೆಗಳು ಎದುರಾಗ್ತಿದೆ. ಅಂದ್ರೆ ಅವ್ರನ್ನ ಸಮುದಾಯ ಏನಿದೆಯಲ್ಲ ಇದನ್ನ ಧರ್ಮದ ಲೆಕ್ಕ ಹಾಕಬೇಕು. ಆದರೆ ಇಲ್ಲಿ ಬಹಳಷ್ಟು ಒಂದಿಷ್ಟು ತಲೆ ಕೆಳಗಾಗಿರುವಂತ ಲೆಕ್ಕಾಚಾರ ಇದೆ. ಯಾಕಂದ್ರೆ ರಾಜ್ಯದಲ್ಲಿ 6 ಕೋಟಿ ಜನರನ್ನ ಸಮೀಕ್ಷೆಗೆ ಒಳಪಡಿಸಲಾಗಿದೆ. ಆದ್ರೆ ಗಣತಿಯ ಪ್ರಕಾರ 6 ಕೋಟಿಯಲ್ಲಿ ಮುಸ್ಲಿಮರ ಸಂಖ್ಯೆ ಕೇವಲ 75 ಲಕ್ಷ ಇದೆ. ಗಣತಿಯ ಪ್ರಕಾರ ಹಿಂದೂ ಧರ್ಮೀಯರ ಜನಸಂಖ್ಯೆ 5.15 ಕೋಟಿ ಇದೆ. ಹಿಂದೂ ಧರ್ಮದ ಅಡಿಯಲ್ಲಿ ಬರುವಂತ ಜಾತಿಗಳು, ಉಪಜಾತಿಗಳು, ಇನ್ನು ಹಿಂದೂ ಧರ್ಮದ ಜಾತಿಗಳನ್ನ ನಾವು ಒಟ್ಟು ಮಾಡಿದ್ರೆ 5.15 ಕೋಟಿ ಜನಸಂಖ್ಯೆ ಇದೆ. ಮುಸ್ಲಿಂ ಜನಸಂಖ್ಯೆ ಇರೋದು 75 ಲಕ್ಷ. ಹಾಗಾಗಿ ಹಿಂದೂಗಳ ಜನಸಂಖ್ಯೆ 5.15 ಕೋಟಿ ಇದೆ. ಹೀಗಾಗಿ ಮುಸ್ಲಿಮರೇ ನಂಬರ್ 1 ಅನ್ನುವಂತ ಏನು ಅಂಕಿಅಂಶ ಇದೆಯಲ್ಲ, ಇದು ಶುದ್ಧ ಸುಳ್ಳು ನೋಡಿ, ಶುದ್ಧ ಸುಳ್ಳು ಇದು. ಒಟ್ಟಾರೆಯಾಗಿ ಹಿಂದೂ ಧರ್ಮದ ಜಾತಿಗಳು, ಉಪಜಾತಿಗಳು, ಬೇರೆ ಬೇರೆ ವರ್ಗಗಳನ್ನ ಲೆಕ್ಕಾಚಾರ ಹಾಕಿದ್ರೆ 5 ಕೋಟಿ ಇದೆ. ಆದರೆ ಈಗ ರಾಜ್ಯದಲ್ಲಿ ಬಹಿರಂಗ ಆಗಿರುವಂತಹ ಜಾತಿ ಗಣತಿಯ ಅಂಕಿ ಅಂಶ ಹೇಳ್ತಿರೋದು ಮುಸ್ಲಿಂ ಸಮುದಾಯ, ಮುಸ್ಲಿಂ ಜಾತಿ ಅನ್ನೋದಾಗಿ ಲೆಕ್ಕಾಚಾರ ಆಗಿದೆ. ಇದೇ ಒಂದು ಪ್ರಶ್ನೆ ಇರೋದು, ಜಾತಿ ಅನ್ನೋದಾಗಿ ಯಾವ್ಯಾವ ರೀತಿಯಾಗಿ ಪರಿಗಣಿಸಿದ್ದಾರೆ, ಜೊತೆಯಲ್ಲಿ ಅದೊಂದು ಧರ್ಮ. ಆದ್ರೆ ಇಲ್ಲಿ ಈ ರೀತಿಯಾಗಿ ತಿರ್ಗಾ ಮುರುಗವಾಗಿ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ಬಿಟ್ಟಿದೆ ಬಹಿರಂಗ ಆಗಿರುವಂತ ಲೆಕ್ಕಾಚಾರಗಳು. ಹಾಗಾಗಿ ಮುಸ್ಲಿಮರಿಗಿಂತ ಹಿಂದೂಗಳೇ ಈಗ ಹೆಚ್ಚಿರೋದ್ರಿಂದ ಹಿಂದೂಗಳೇ ನಂಬರ್ 1. SC, ST, Vokkaliga, Lingayat, ಜೊತೆಯಲ್ಲಿ ಕುರುಬ, ಬ್ರಾಹ್ಮಣ, ಹಿಂದುಳಿದ ವರ್ಗ ಎಲ್ಲವನ್ನ ಒಟ್ಟು ಮಾಡಿದ್ರೆ ಹಿಂದೂಗಳ ಸಂಖ್ಯೆಯೇ ನಂಬರ್ 1 ಕರ್ನಾಟಕ ರಾಜ್ಯದಲ್ಲಿ. ಅಂಕಿಅಂಶಗಳು ಈಗ ಬಹಿರಂಗವಾಗಿರೋದ್ರಲ್ಲಿ ಹೇಳ್ತಿರೋದೇನು, ಮುಸ್ಲಿಂ ಜನಸಂಖ್ಯೆ ರಾಜ್ಯದಲ್ಲಿ ನಂಬರ್ 1 ಇದೆ, 75 ಲಕ್ಷ ಅನ್ನೋದು. ಆದ್ರೆ ಎಲ್ಲಾ ಹಿಂದುಳಿದ ವರ್ಗಗಳನ್ನ ಒಟ್ಟು ಮಾಡಿದ್ರೆ ಹಿಂದೂಗಳ ಸಂಖ್ಯೆಯೇ ನಂಬರ್ 1 ಇರೋದು. ಮುಸ್ಲಿಂ ಸಮುದಾಯವನ್ನ ಈಗ ಜಾತಿಯಾಗಿ ಪರಿಗಣಿಸಿದ್ದಾರೆ, ಆದ್ರೆ ಅದಲ್ಲ.
ಅದನ್ನ ಸಮುದಾಯವನ್ನು ಏನು ಧರ್ಮದ ಆಧಾರದಲ್ಲಿ ನೋಡಬೇಕು. ಧರ್ಮ ಮುಸ್ಲಿಂ ಸಮುದಾಯ ಏನಿದೆ, ಆದ್ರೆ ಇಲ್ಲಿ ಲೆಕ್ಕಾಚಾರದ ಬಗ್ಗೆ ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಈಗಾಗಲೇ ಜಾತಿ ಗಣತಿ ಇದೊಂದು ಸಮೀಕ್ಷೆ, ಆದ್ರೆ ಸಾಮಾನ್ಯವಾಗಿ ಜನ ಬಳಕೆ ಮಾಡೋದು ಇದನ್ನ ಜಾತಿ ಗಣತಿಯ ವರದಿ ಅನ್ನೋದಾಗಿ. ಈ ಮೂಲಕವಾಗಿ ಯಾರು ಹಾಗಾದ್ರೆ ದಾರಿ ತಪ್ಪಿಸೋದ್ ನೋಡ್ತಿದ್ದಾರೆ? ಇದ್ರ ಹಿಂದೆ ಬೇರೆ ರೀತಿಯಾದಂತಹ ಕಸರತ್ತುಗಳಿದೆಯಾ? ಹತ್ತು ಹಲವು ವಿವಾದಕ್ಕೆ, ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ ಬಹಿರಂಗ ಆಗಿರುವಂತ ಜಾತಿ ಗಣತಿಯ ಒಂದೊಂದು ಲೆಕ್ಕಾಚಾರಗಳು. ಗ್ಯಾರಂಟಿ ನ್ಯೂಸ್ ನಿಮ್ಮ ಮುಂದೆ ಇದರ ಅಸಲಿ ರಿಪೋರ್ಟ್ ಅನ್ನ, ಅಸಲಿಯತ್ತನ್ನ ನಿಮ್ಮ ಮುಂದೆ ಇಡ್ತಿದ್ದೀವಿ. ಈ ಮೂಲಕವಾಗಿ ಕರ್ನಾಟಕದಲ್ಲಿ ಎಲ್ಲ ಹಿಂದುಳಿದ ಸಮುದಾಯ ಏನಿದೆ, ವರ್ಗ ಇದೆ, ಕೆಟಗರಿ, ಇವೆಲ್ಲವನ್ನ ಒಟ್ಟು ಮಾಡಿದ್ರೆ ಹಿಂದೂಗಳ ಸಂಖ್ಯೆನೇ ಕರ್ನಾಟಕದಲ್ಲಿ ನಂಬರ್ 1 ಇರೋದು ಗಮನಿಸ್ತಾ ಇದ್ದೀವಿ ನಾವು. ಯಾಕಂದ್ರೆ ಈ ಗಣತಿಯ ಪ್ರಕಾರ 6 ಕೋಟಿಯಲ್ಲಿ ಮುಸ್ಲಿಮರ ಸಂಖ್ಯೆ ಕೇವಲ 75 ಲಕ್ಷ ಇರೋದು. ಗಣತಿಯ ಪ್ರಕಾರ ಹಿಂದೂ ಧರ್ಮೀಯರ ಜನಸಂಖ್ಯೆ 5.15 ಕೋಟಿ ಇದೆ. ಆ ಮೂಲಕವಾಗಿ ಕರ್ನಾಟಕದಲ್ಲಿ ಹಿಂದೂಗಳ ಸಂಖ್ಯೆನೇ ನಂಬರ್ 1 ಇರೋದು.